ಫ್ರೆಂಡ್ಸ್, ನಾವಿವಾಗ ಅಂಜನಾದ್ರಿ ಬೆಟ್ಟ ಹತ್ತಬೇಕು. ಹತ್ತಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಎಷ್ಟು? ಐನೂರ ಐನೂರ ಎಪ್ಪತ್ತು ಮೆಟ್ಲಿದಾವಂತೆ ಫ್ರೆಂಡ್ಸ್.
Seventy five.
Friends, ನಮಗಿಲ್ಲಿ ಆಂಜನೇಯ ಸ್ವಾಮಿ ಪ್ರಸಾದ ಸಿಕ್ತು. ಹೇಳ ಜೈ ಶ್ರೀರಾಮ್. ಫ್ರೆಂಡ್ಸ್, ಮೆಟ್ಲು ಹತ್ತಕ್ಕಾಗ್ತಾ ಇಲ್ಲ. ನಾ ಇಲ್ಲಿಂದನೇ ಎಲ್ಲಿ ವಾಪಸ್ ಹೋಗ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಂತೂ ಸಖತ್ ಸುಸ್ತಾಗ್ಬಿಟ್ಟಿದ್ದೀನಿ, ಮೆಟ್ಲು ಹತ್ತಕ್ಕಾಗ್ತಿಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ ವ್ಲಾಗಲ್ಲಿ ನಾನು ಹೊಸಪೇಟೆ ಡ್ಯಾಮ್ಗೆ ಹೋಗಿದ್ದೆ, ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರಾದರೂ ನೋಡಿಲ್ಲ ಅಂತ ಅಂದರೆ ನೋಡಿ. ಹಾಗೆ ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ, ಆ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವಿವಾಗ ಹೊಸಪೇಟೆಯಿಂದ ಅಂಜನಾ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಆಂಜನೇಯ ಜನ್ಮಸ್ಥಳಕ್ಕೆ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಹೇಗಿದೆ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ಇಲ್ಲಿ ಫುಲ್ಲು ಬಂಡೆ ಕಲ್ಲುಗಳು, ಗುಡ್ಡ ಫುಲ್ಲು ಕಲ್ಲಿನ ಗುಡ್ಡಗಳೇ ಜಾಸ್ತಿ ಇದ್ದಾವೆ. ಹಾಗೆ ಹಸುಗಳು, ಬಿಳಿ ಹಸುಗಳು ಜಾಸ್ತಿ ಇದ್ದಾವೆ ಫ್ರೆಂಡ್ಸ್. ಅಲ್ಲಂತೂ ತುಂಬ ಇದ್ವು. ನಮ್ಮೂರ ಸೈಡಲ್ಲೆಲ್ಲ ಬ್ಲ್ಯಾಕ್ ಜಾಸ್ತಿ ಇರುತ್ತೆ, ಇಲ್ಲಿ ಫುಲ್ಲು ಬಿಳಿ ಹಸುಗಳೇ ಇದ್ದಾವೆ ಫ್ರೆಂಡ್ಸ್. ಇವಾಗ ನಾವು ಅಂಜನಾದ್ರಿ ಬೆಟ್ಟ ರೀಚ್ ಆದ್ವಿ. ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ಹೊರಡೋದು. ಇಲ್ಲೆಲ್ಲ ಹಣ್ಣುಕಾಯಿ ಅಂಗಡಿ ಎಲ್ಲ ಇದ್ದಾವೆ. ಇಲ್ಲಿಂದನೇ ಅಲ್ಲಿವರೆಗೂ ಹಣ್ಣುಕಾಯಿ ಅಂಗಡಿಗಳಿದ್ದಾವೆ. ಹಾಗೆ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ. ಹಣ್ಣುಕಾಯಿ ಅಂಗಡಿ, ಹಾಗೆ ಫೋಟೋಸ್, ಆಮೇಲೆ ಮಕ್ಕಳು ಆಟ ಆಡೋ ಆಟ ಸಾಮಾನುಗಳು ಅವೆಲ್ಲ ಇದ್ದಾವೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಟವಲ್ಲು, ಯೆಲ್ಲೋ ಕಲರ್ ಟವಲ್ ಕೂಡ ತ ಇಟ್ಟಿದ್ದಾರೆ, ಅದನ್ನು ಕೂಡ ತಗೊಂಡು ಹೋಗೋರು ಹೋಗ್ತಾ ಇದ್ದಾರೆ. ಇದೇ ಎಂಟ್ರೆನ್ಸು, ಇಲ್ಲಿಂದನೇ ನಾವು ಮೆಟ್ಲು ಹತ್ತಬೇಕು.
ಫ್ರೆಂಡ್ಸ್, ನಾವಿವಾಗ ಅಂಜನಾದ್ರಿ ಬೆಟ್ಟ ಹತ್ತಬೇಕು. ಹತ್ತಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಎಷ್ಟು? ಐನೂರ ಐನೂರ ಎಪ್ಪತ್ತು ಮೆಟ್ಲಿದಾವಂತೆ ಫ್ರೆಂಡ್ಸ್. ನೋಡೋಣ, ನನಗಿಲ್ಲ ಸುಸ್ತಾಗ್ತಿದೆ ಫ್ರೆಂಡ್ಸ್, ನನಗಿಲ್ಲ ಸುಸ್ತಾಗ್ತಿದೆ. ಇನ್ನು ಐನೂರ ಎಪ್ಪತ್ತು ಮೆಟ್ಲು ಹತ್ತುತ್ತೀನ ಯಪ್ಪ ಗೊತ್ತಿಲ್ಲ, ನೋಡಬೇಕು.
ಇದು ಯಾವ ಮೆಟ್ಲು ಬರ್ರೋ ಮಾರಾಯ
ಅಂತ ಗುಡ್ಡನ ಹತ್ತುತ್ತೀಯ ನೀನು ಅಂತ.
ನೀನು ನೋಡ್ರಿ, ನೀನು
ಎಷ್ಟು
ಫ್ರೆಂಡ್ಸ್ ನೋಡಿ, ಇಲ್ಲಿ ಚಾನಲ್ ಟೈಪ್ ಇದೆ ದೇವಸ್ಥಾನದ ಮುಂದೆನೆ. ಅದರಲ್ಲಿ ಎಷ್ಟೊಂದು ಫಿಶ್ಗಳಿದ್ದಾವೆ ಗೊತ್ತಾ ಫ್ರೆಂಡ್ಸ್, ತುಂಬ ಫಿಶ್ಗಳಿದ್ದಾವೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡ್ಬೋದು ನೀವು, ಆಂಜನೇಯ ಜನ್ಮಸ್ಥಳ ಅಂತ. ಹಾಗೆ ಇಲ್ಲೂ ಒಂದು ಆಂಜನೇಯ ಮೂರ್ತಿ ಇದೆ. ಮೊದಲು ಅಲ್ಲಿ ಕೈ ಮುಕ್ಕೊಂಡು ನಾವು ಮೇಲ್ಗಡೆ ಮೆಟ್ಲನ್ನು ಹತ್ತಬೇಕು. ಮೊದಲನೇ ಮೆಟ್ಲು ಫ್ರೆಂಡ್ಸ್ ಇದು. ನಮಸ್ಕಾರ ಮಾಡಿಕೊಂಡು ಹತ್ತುತ್ತಾ ಇದ್ದೀನಿ. ಇಲ್ಲಿಂದ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ.
ಓ ಅಪ್ಪಾಜಿ ತಡಿ ಅಪ್ಪಾಜಿ.
ಹತ್ತಬೇಕಾದ್ರೆ ಹಾಗೆ ಇಳಿಯಬೇಕಾದ್ರೂ ಕೂಡ ತುಂಬ ಕೇರ್ಫುಲ್ ಆಗಿರಬೇಕು.
ಅಮ್ಮ ಎಲ್ಲಿ?
ಮೆಟ್ಲುಗಳು ಇಲ್ಲೆಲ್ಲ ಚೆನ್ನಾಗಿದ್ದಾವೆ. ಸ್ವಲ್ಪ ಮೇಲೆ ಹೋಗ್ತಾ ಹೋಗ್ತಾ ಒಂಥರ ಫುಲ್ಲು ಸ್ವಲ್ಪ ಜಾರ್ದಂಗೆ ಆಗುತ್ತೆ. ಇಳಿಯಬೇಕಾದ್ರೆ ಫುಲ್ಲು ಕೇರ್ಫುಲ್ಲಾಗಿ ಇಳಿಬೇಕು, ಯಾಕಂದರೆ ಚಿಕ್ಕ ಚಿಕ್ಕ ಮೆಟ್ಲಲ್ವ, ನೋಡಿಕೊಂಡು ಇಳಿಬೇಕಾಗುತ್ತೆ. ಇಲ್ಲಿಕ್ಕಿನ್ನ ಬರ್ತಾ ಬರ್ತಾ ಮೇಲ್ಗಡೆ ಆ ರೀತಿಯಾಗಿದ್ದಾವೆ. ತುಂಬ ಸುಸ್ತಾಗುತ್ತೆ ಫ್ರೆಂಡ್ಸ್ ಹತ್ತಬೇಕಾದ್ರೆ. ನನಗಂತೂ ಸಖತ್ತು ಸುಸ್ತಾಗ್ಬಿಟ್ಟಿತ್ತು. ಅಷ್ಟೊಂದು ಮೆಟ್ಲುಗಳಿದಾವಲ್ಲಿ, ಐನೂರ ಎಪ್ಪತ್ತೈದು ಮೆಟ್ಲುಗಳಿದ್ದಾವೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಪ್ಲೇಸ್. ಆದ್ರೂ ಹತ್ತಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಫುಲ್ ಖುಷಿ ಆಗುತ್ತೆ. ನೋಡಿ ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕೆಳಗಡೆ ಅಂತ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಲ್ಲ ಹತ್ತುತ್ತಿದ್ದಾರೆ. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಹತ್ತುತ್ತಿದ್ದೆ ನಾನು. ಸುಸ್ತಾದಾಗೆಲ್ಲ ಒಂದು ಐದು ನಿಮಿಷ ಕೂತ್ಕೊಳ್ತಿದ್ದೆ. ಹಾಗೆ ನೀವು ಹೋಗ್ಬೇಕಾದ್ರೆ ವಾಟ್ರ್ ಬಾಟ್ಲನ್ನ ತಗೊಂಡೋಗಿ, ಅಲ್ಲೆಲ್ಲೂ ನೀರು ಸಿಗೋದಿಲ್ಲ. ಮೆಟ್ಲು ಹತ್ತೋವರೆಗೂ ಏನೂ ಸಿಗೋದಿಲ್ಲ ಫ್ರೆಂಡ್ಸ್. ಅಲ್ಲಿ ಅಲ್ಲೂ ಅಷ್ಟೇ ಏನೂ ಸಿಗೋದಿಲ್ಲ. ಹಣ್ಣು ಕಾಯಿ ಕೂಡ ನೀವು ಇಲ್ಲಿಂದಾನೇ ತೊಗೊಂಡೋಗ್ಬೇಕು, ಮೇಲ್ಗಡೆ ಏನೂ ಸಿಗೋದಿಲ್ಲ. ವಾಟ್ರ್ ಬಾಟ್ಲು ತೊಗೊಂಡೋಗಿ. ಹಾಗೆ ಮಂಗಗಳು ಜಾಸ್ತಿ ಇದ್ದಾವೆ, ವಾಟ್ರ್ ಬಾಟ್ಲನ್ನು ಕಸ್ಕೊಂಡ್ಬಿಡ್ತವೆ, ಹುಷಾರಾಗಿ ಹಿಡ್ಕೋಬೇಕು, ಮೈ ಮೇಲೆ ಬಂದುಬಿಡ್ತವೆ ಫ್ರೆಂಡ್ಸ್. ಹಾಗೆ ಪರ್ಸು, ಫೋನು ಎಲ್ಲ ಕಿತ್ಕೊಳ್ಳೋಕೆ ಬರ್ತವೆ.
ವೆನಟಿ ಬ್ಯಾಗ ಕಸ್ಕೊಂಡು ಹೊಂಟಿತ್ತು ದುರ್ಗದಾಗೆ.
ಹಾಗೆ ಹಣ್ಣು ಕಾಯಿ ಮಾಡ್ಸೋಕೆ ತೊಗೊಂಡೋಗ್ತಿರ್ತೀವಲ್ಲ, ಅವನು ಕೂಡ ಕಿತ್ಕೊಂಡು ಹೋಗ್ತವೆ. ನನಗಂತೂ ಯಾವಾಗ ಬರುತ್ತಪ್ಪ ದೇವಸ್ಥಾನ ಅನಿಸ್ಬಿಟ್ಟಿತ್ತು, ಅಷ್ಟೊಂದು ಸುಸ್ತಾಗ್ತಿತ್ತು. ಫಸ್ಟ್ ಟೈಮ್ ಇಷ್ಟೊಂದು ಮೆಟ್ಲು ಹತ್ತಿದ್ದೀನಿ ಅಂತ ಹೇಳ್ಬೋದು ನಾನು. ಈಗ ಒಂದು ಅರ್ಧದಷ್ಟು ಬಂದಿದ್ದೀವಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಹತ್ತುತ್ತಾ ಇದ್ದೀವಿ. ಆ ಥರ ಹೇಳ್ಕೊಂಡು ಹತ್ತಿದ್ರೆ ಸ್ವಲ್ಪ ಸುಸ್ತು ಕಮ್ಮಿ ಅನಿಸುತ್ತೆ. ಹತ್ತಬೇಕಾದ್ರೇ ಸ್ವಲ್ಪ ಕಷ್ಟ, ಇಳಿಯಬೇಕಾದ್ರೆ ಇಳಿಬೋದು, ಆದರೆ ಸ್ವಲ್ಪ ಕೇರ್ಫುಲ್ಲಾಗಿ ಇಳಿಬೇಕು ಫ್ರೆಂಡ್ಸ್, ಕೇರ್ಫುಲ್ಲಾಗಿ ಹತ್ತಬೇಕು. ಇಲ್ಲೆಲ್ಲ ಸ್ವಲ್ಪ ಮೆಟ್ಲು ಚೆನ್ನಾಗಿದ್ದಾವೆ, ಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಚಿಕ್ಕವು ಅನಿಸುತ್ತೆ ಅಷ್ಟೇ, ಆರಾಮಾಗಿ ಹತ್ಬೋದು. ಎಲ್ಲ ಕಡೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹಾಕಿದ್ದಾರೆ.
ನಾನೇನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ದೂರ ಹೋಗ್ತಿದ್ದೆ, ಆಮೇಲೆ ಒಂದು ಐದು ನಿಮಿಷ ಕೂತ್ಕೊಳ್ತಿದ್ದೆ, ಅದಾದಮೇಲೆ ಮತ್ತೆ ಹತ್ತುತ್ತಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಎಲ್ಲರೂ ಬೇಗ ಬೇಗ ಹೋಗ್ಬಿಡೋರು, ನಾನೇ ನನಗೆ ತುಂಬ ಸುಸ್ತಾಗಿದ್ದು. ಇಷ್ಟ ಮೇಲೆ ಬಂದಿದ್ದೀವಿ ಇವಾಗ ಫ್ರೆಂಡ್ಸ್. ಇದೆ ನೋಡಿ, ಇಲ್ಲಿವರೆಗೂ ಇದೆ ಐನೂರ ಎಪ್ಪತ್ತೈದು ಸ್ಟೆಪ್ಸ್ ಅಂತ ಹಾಕಿದ್ದಾರೆ ನೋಡಿ.
ಬಂದೆ,
ಇಲ್ಲಿಂದ ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗಬೇಕು.
ಉಸಿರೆಲ್ಲ ಮೇಲೆ ಬರ್ತೈತೆ ತಡಿಯಪ್ಪ. ಫ್ರೆಂಡ್ಸ್, ನಾನಂತೂ ಸಖತ್ ಸುಸ್ತಾಗ್ಬಿಟ್ಟಿದ್ದೀನಿ, ಮೆಟ್ಲು ಹತ್ತಕ್ಕಾಗ್ತಿಲ್ಲ. ಹಾ ಹೋಗಂದ.
ಇಲ್ಲಿವರೆಗೂ ಅಷ್ಟೇ ವಿಡಿಯೋ ಮಾಡೋಕ್ಕಾಗೋದು, ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲಿವರೆಗೂ ವಿಡಿಯೋ ಮಾಡ್ಬೋದು ಅಲ್ಲಿವರೆಗೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ದರ್ಶನ ಕೂಡ ಅಷ್ಟೇ, ಅಷ್ಟೊಂದು ರಶ್ ಇದ್ರೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ನೋಡಿ ಎಷ್ಟು ರಶ್ ಇದೆ ಅಂತ, ತುಂಬ ರಶ್ ಇದೆ. ನಾವು ಹೋಗಿದ್ದು ಸೋಮವಾರ, ಇನ್ನು ಶನಿವಾರ ಭಾನುವಾರ ತುಂಬ ರಶ್ ಇರುತ್ತಂತೆ. ಅಲ್ಲಿ ಮಂಗಣ್ಣಗಳಂತೂ ಜಾಸ್ತಿ ಇದ್ದಾವೆ. ಹಾಗೆ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು ಫ್ರೆಂಡ್ಸ್.
ಅಲ್ಲಿ ನೋಡಲ್ಲಿ ಕಾಲ.
ನಮಗೂ ಕೂಡ ಪ್ರಸಾದ ಸಿಕ್ತು, ಅನ್ನ ಸಾಂಬಾರು ಕೊಟ್ಟಿದ್ರು. ಊಟ ಮಾಡ್ತಾಯಿದ್ದೀವಿ ನಾವಿವಾಗ. ತುಂಬ ಜನ ಇದ್ದರು ಫ್ರೆಂಡ್ಸ್. ಇದು ಆಲ್ರೆಡಿ ಎರಡನೇ ಸಲ ಅಡುಗೆ ಮಾಡಿರೋದಂತೆ, ಅಷ್ಟೊಂದು ಜನ ಇದ್ದಾರೆ. ಶನಿವಾರ ಭಾನುವಾರನೇ ತುಂಬ ರಶ್ ಇರುತ್ತಂತೆ. ಇವತ್ತು ಸೋಮವಾರ, ಇವತ್ತು ಕೂಡ ತುಂಬ ರಶ್ ಇದೆ, ಇದಕ್ಕಿಂತ ಜಾಸ್ತಿ ರಶ್ ಇರುತ್ತಂತೆ.
ಫ್ರೆಂಡ್ಸ್, ನಮಗಿಲ್ಲಿ ಆಂಜನೇಯ ಸ್ವಾಮಿ ಪ್ರಸಾದ ಸಿಕ್ತು, ಅನ್ನ ಸಾಂಬಾರ್ ಕೊಟ್ಟಿದ್ದಾರೆ. ಊಟ ಮಾಡ್ಬಿಟ್ಟು ಹೊರಡೋದು ಫ್ರೆಂಡ್ಸ್.
ಹಾಗೆ ದೇವಸ್ಥಾನ ಎಲ್ಲ ಹೇಗಿದೆ ಅಂತ ಸ್ವಲ್ಪ ಹೊರಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಇದೆ ಫ್ರೆಂಡ್ಸ್ ದೇವಸ್ಥಾನದ ಹೊರಗಡೆ. ಆ ಕಡೆ ನೋಡಿ, ಅಲ್ಲಿಂದ ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದನೇ ಬರಬೇಕು ದೇವಸ್ಥಾನಕ್ಕೆ.
ಗಾಳಿ ಮಾತ್ರ ತುಂಬ ಇದೆ ಫ್ರೆಂಡ್ಸ್, ಅಲ್ಲಿ ಸಖತ್ತು ಗಾಳಿ. ಹಾಗೆ ಆ ಕಡೆ ಸೈಡಲ್ಲಿ ಬಂಡೆ ಕಲ್ಲಿದ್ದಾವೆ, ಅದ್ರ ಮೇಲೆ ಕೂಡ ಹೋಗ್ಬೋದು. ಅಲ್ಲೂ ತೋರಿಸ್ತೀನಿ ನಾನು ನಿಮಗೆ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಒಂದು ಹತ್ತು ನಿಮಿಷ ಕೂತ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ವ್ಯೂ ಪಾಯಿಂಟ್ ಇದೆ, ಅದನ್ನು ನೋಡೋಣ ಅಂತ. ಇಲ್ಲಿಂದ ಕೆಳಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗುಡ್ಡ, ಬಂಡೆ ಕಲ್ಲು ಕಲ್ಲುಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ಮಂಕಿಗಳಂತೂ ತುಂಬ ಇದ್ದಾವೆ, ನೋಡ್ಬೋದು ನೀವಿಲ್ಲಿ. ನಾವಿಲ್ಲಿ ಈಗ ಬಂಡೆಕಲ್ಲು ಹತ್ರ ಹೋದ್ವಿ. ಫುಲ್ಲು ಅಲ್ಲಿವರೆಗೂ ಹೋಗ್ಬೋದು, ನಾವು ಅಷ್ಟು ದೂರ ಹೋಗಿಲ್ಲ, ಅರ್ಧಕ್ಕೇ ಹೋಗಿ ಬಂದ್ವಿ. ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು. ಆ ಬಂಡೆಕಲ್ಲು ಸೈಡ್ ಸೈಡಿಗೆಲ್ಲ ಗ್ಯಾಪ್ ಇದೆ ಫ್ರೆಂಡ್ಸ್, ಫುಲ್ಲು ಆಳ ಇದೆ ನೋಡಿ. ಅಲ್ಲಿಂದ ಬರ್ತಿದ್ದಾರಲ್ವ, ಅಲ್ಲಿಂದನೇ ಬರಬೇಕು. ಫುಲ್ಲು ಕೆಳಗಡೆಯಿಂದ ಮೇಲ್ವರೆಗೂ ಇದೆ ದೇವಸ್ಥಾನ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಫಸ್ಟ್ ಟೈಮ್ ಬಂದಿದ್ದು ಅಂಜನಾದ್ರಿ ಬೆಟ್ಟಕ್ಕೆ ನಾನು, ತುಂಬ ಖುಷಿ ಆಯಿತು. ನನಗೆ ಮೆಟ್ಲು ಹತ್ತಕ್ಕಾಗುತ್ತೋ ಇಲ್ಲೋ ಅಂದ್ಕೊಂಡೆ, ಅದರಲ್ಲೂ ಹತ್ತಿದೆ ಫ್ರೆಂಡ್ಸ್. ಸುಸ್ತಾಗುತ್ತೆ ಹತ್ತಬೇಕಾದ್ರೆ, ಅದೇ ಸ್ವಲ್ಪ ದೂರ ಹೊತ್ತು ಕೂತ್ಕೊಂಡು ಬಂದರೆ ಸರಿ ಹೋಗುತ್ತೆ. ಇಳಿಯಬೇಕಾದ್ರೆ ಅಷ್ಟೇನು ಸುಸ್ತಾಗಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಇಳಿಬೇಕಷ್ಟೆ. ಹಾಗೆ ಇಲ್ಲಿ ಬಂಡೆಕಲ್ಲು ಹತ್ರ ಹೋದಾಗೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿರಬೇಕು. ಯಾಕಂದರೆ ಬಂಡೆಕಲ್ಲಿದ್ದಾವಲ್ಲ ಆ ಕಡೆ ಸೈಡಲ್ಲೆಲ್ಲ ಸ್ವಲ್ಪ ತುಂಬ ಗ್ಯಾಪ್ ಗ್ಯಾಪ್ ಇದ್ದಾವೆ, ಹೋಲ್ ಥರ ಒಂಥರ ಪಾತಾಳ ಥರ ಇದ್ದಾವೆ ಫ್ರೆಂಡ್ಸ್. ಅಲ್ಲೂ ಕೂಡ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಅಲ್ಲೆಲ್ಲ ಹೇಗಿದೆ ಅಂತ ನೋಡ್ಕೊಂಬಂದ್ವಿ. ಹಾಗೆ ಅಲ್ಲಿ ಮುಂದೆ ನೀರಿದೆ ಫ್ರೆಂಡ್ಸ್, ಅಲ್ಲೂ ಚೆನ್ನಾಗಿತ್ತು. ಆದರೆ ಅಲ್ಲಿ ಸ್ವಲ್ಪ ಬಂಡೆಕಲ್ಲು ಹತ್ರ ಹೋಗೋದು ಸ್ವಲ್ಪ ಭಯ ಆಯಿತು, ಅದಕ್ಕೋಸ್ಕರ ನಾನು ಅಲ್ಲಿವರೆಗೂ ಹೋಗಲಿಲ್ಲ. ಇಲ್ಲಿಂದನೇ ತೋರಿಸ್ತೀನಿ ನಿಮಗೆ ನೋಡಿ. ಅಲ್ಲಿ ನೀರು ಕಾಣಿಸ್ತಿದೆ, ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತಗೊಳ್ತಿದ್ದಾರೆ. ಅಲ್ಲಿ ನೀರಲ್ಲಿ ಆಟ ಆಡೋರು ನೀರಲ್ಲಿ ಆಟ ಆಡ್ತಿದ್ದಾರೆ,
ಫ್ರೆಂಡ್ಸ್, ನಾವಲ್ಲಿ ಕೈ ಮುಕ್ಕೊಂಡು ಇಲ್ಲಿ ಬಂದಿದ್ವಿ. ಇಲ್ಲಿ ಬಂಡೆ ಕಲ್ಲುಗಳೆಲ್ಲ ಇದಾವೆ. ಹಾಗೆ ಅಲ್ಲಿ ಇದೆ ಅಲ್ವಾ, ಅಲ್ಲಿ ನೀರು ಕೂಡ ಇದೆ, ಆಟ ಆಡಕ್ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲೂ ಕೂಡ. ಅಲ್ಲಿಗೆ ಆ ಕಡೆಯಿಂದ ಹೋಗಬೇಕು, ಅದಕ್ಕೋಸ್ಕರ ನಾನು ಹೋಗಲಿಲ್ಲ.
ನಾವು ಇಳಿಬೇಕು ಫ್ರೆಂಡ್ಸ್.
ಇನ್ನೇನು ಕೆಳಗೆ ಇಳಿತೀವಿ ಇವಾಗ. ಇವಾಗ ಮೆಟ್ಲನ್ನು ಇಳ್ಕೊಂಡು ಹೋಗ್ತಾ ಇದ್ದೀವಿ.
ಸ್ವಲ್ಪ
ಬರ್ಲಿ.
ನೀರಿನ ಬಾಟ್ಲಿ ಅಂತೂ ತೊಗೊಂಡೋಗಿರಿ, ಯಾಕಂದರೆ ಮೇಲ್ಗಡೆ ಸಿಗೋದಿಲ್ಲ. ಕೆಳಗಡೆನೇ ಅಂಗಡಿಗಳಿದಾವಲ್ಲ, ಅಲ್ಲಿ ತೊಗೊಂಡು ಹೋಗಬೇಕು. ಹಣ್ಣುಕಾಯಿ ಕೂಡ ಕೆಳಗಡೆಯಿಂದನೇ ತೊಗೊಂಡೋಗ್ಬೇಕು.
ನೋಡಿ ಫ್ರೆಂಡ್ಸ್, ಗಂಡ ಹೆಂಡತಿ ಜೊತೆಗೆ ಬೆಟ್ಟ ಹಿಡಿತವ್ರೆ.
ಇವಾಗ ಆಲ್ರೆಡಿ ನಾವು ಅರ್ಧ ಮೆಟ್ಲುಗಳನ್ನು ಇಳಿದಿದ್ದೀವಿ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ ಇಳಿಬೇಕು. ನಾನಂತೂ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು. ವಯಸ್ಸಾಗಿರೋ ಅಜ್ಜಿಗಳು ಎಲ್ಲರೂ ಇಳಿತಿದ್ದಾರೆ ನೋಡಿ ನೀವು. ಚಿಕ್ಕ ಮಕ್ಕಳು ಎಲ್ಲರೂ ಹತ್ತು ಹತ್ತುತ್ತಿದ್ದಾರೆ. ಅದೇ ಸ್ವಲ್ಪ ಸುಸ್ತಾಗುತ್ತೆ ಅಷ್ಟೇ. ಹಾಗೆ ಇಲ್ಲಿ ಪ್ಯೂರು ಕುಂಕುಮದ್ದು ಇಟ್ಟಿದ್ದಾರೆ, ಅದನ್ನು ತೊಗೊಳ್ತಿದ್ದಾರೆ. ತೊಗೊಂಡಾದ್ಮೇಲೆ ನಾವು ಹೊರಗಡೆ ಬಂದ್ವಿ. ಮತ್ತೆ ಇಲ್ಲಿ ಮೀನ ಮೀನು ನೋಡ್ತಾ ಇದ್ವಿ. ಇವಾಗ ಹೊರಗಡೆ ಬಂದ್ವಿ ನಾವು, ಹೊರಡ್ಬೇಕು ಇವಾಗ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲಿಂದ ನಾವು ಹಂಪೆಗೆ ಹೋಗೋಣ ಅಂದ್ಕೊಂಡ್ವಿ, ಹತ್ತಿರ ಆಗುತ್ತೆ ಅಂತ. ಮತ್ತು ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್, ಬೆಳಗ್ಗೆಯಿಂದ ಓಡಾಡಿ ಓಡಾಡಿ. ಹಾಗೆ ಇಲ್ಲಿ ಮೆಟ್ಲು ಹತ್ಬಿಟ್ಟು ಇಳಿದು ಕಾಲೆಲ್ಲ ತುಂಬ ನೋವ್ತಿತ್ತು. ಅದಕ್ಕೋಸ್ಕರ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ಹೋಗೋಣ ಅಂತ ಮತ್ತೆ ವಾಪಸ್ ಊರಿಗೆ ಹೊರಟ್ವಿ. ಇಲ್ಲ ಅಂತಂದರೆ ಹಂಪೆಗೆ ಹಂಪೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಹತ್ತಿರ ಆಗುತ್ತಂತೆ ಇಲ್ಲಿಂದ. ಅದಕ್ಕೆ ನಾನೇ ಬೇಡ ಅಂತಂದೆ. ಫುಲ್ಲು ಕಾಲೆಲ್ಲ ನೋವ್ತಾ ಇತ್ತು, ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಫಸ್ಟ್ ಮನೆಗೆ ಹೋದರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು ನನಗೆ, ಅಷ್ಟೊಂದೆಲ್ಲ ಕಾಲು ನೋವ್ತಾ ಇತ್ತು. ಅದಕ್ಕೋಸ್ಕರ ವಾಪಸ್ ಊರಿಗೆ ಹೊರಟ್ವಿ ನಾವು. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಬಂಡೆ ಕಲ್ಲುಗಳು, ಗುಡ್ಡ ಥರ. ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಪುಣ್ಯಕ್ಕೆ ಬಿಸಿಲಿಲ್ಲ, ಬಿಸಿಲಿದ್ದಿದ್ರೆ ಮೆಟ್ಲು ಹತ್ತಕ್ಕೆ ಇನ್ನೂ ತುಂಬ ಕಷ್ಟ ಆಗ್ತಿತ್ತು. ತಂಪಿತ್ತು, ಮಳೆನೂ ಕೂಡ ಇಲ್ಲ. ವಾತಾವರಣ ಒಂಥರ ಚೆನ್ನಾಗಿತ್ತು. ಆರಾಮಾಗಿ ಹತ್ತಿ ಇಳಿದ್ವಿ. ಅಕಸ್ಮಾತ್ ಇನ್ನೂ ಬಿಸಿಲಿದ್ದಿದ್ರೆ ಅರ್ಧ ಕೂಡ ಹತ್ತಕ್ಕಾಗ್ತಿರ್ಲಿಲ್ಲ ನಮಗೆ. ಹೊರಟ್ವಿ ನಾವು ಇವಾಗ. ನೋಡಿ ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿದೆ. ಫುಲ್ಲು ಕಲ್ಲು ಗುಡ್ಡಗಳು ಫ್ರೆಂಡ್ಸ್, ಬಂಡೆ ಕಲ್ಲು ಗುಡ್ಡ ಇರುತ್ತಲ್ಲ, ಕಲ್ಲು ಗುಡ್ಡ, ಆ ಥರ ಫುಲ್ಲು ಗುಡ್ಡಗಳೇ ಇದ್ದಾವೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನಾವು ಕೊಪ್ಪಳದ ಹತ್ರ ಇದ್ದೀವಿ. ಇನ್ನೇನು ಸ್ವಲ್ಪ ದೂರ ಕೊಪ್ಪಳ ಅಷ್ಟೇ. ಅಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ.
ಎಲ್ಲ ಜಾಸ್ತಿ ನಾನ್ ವೆಜ್ ಹೋಟೆಲೇ ಸಾಕು ಕಾಣಿಸ್ತಾ ಇದ್ವು ನಮಗೆ. ನಮಗೆ ಪ್ಯೂರ್ ವೆಜ್ ಹೋಟೆಲ್ ಬೇಕಾಗಿತ್ತು. ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬಂದು ನಾನ್ ವೆಜ್ ಹೋಟೆಲಲ್ಲಿ ತಿಂದರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ, ಅದಕ್ಕೋಸ್ಕರ. ಇವಾಗ ಕೊಪ್ಪಳದಲ್ಲಿ ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೋಟೆಲ್ ಇದೆ ಅಂತ ನನ್ನ ತಮ್ಮ ಅಲ್ಲಿ ಕರ್ಕೊಂಡೋದ. ಅಲ್ಲಿ ಹೋದ್ವಿ ನಾವಿವಾಗ. ದೋಸೆ ತಿಂತಾಯಿದ್ದೀವಿ. ಅಲ್ಲಿ ಏನೂ ಇರಲಿಲ್ಲ, ದೋಸೆ ಮತ್ತು ಪೂರಿ ಬಿಟ್ಟರೆ, ಅದಕ್ಕೆ ದೋಸೆನೇ ತೊಗೊಂಡ್ವಿ ಎಲ್ಲರೂ.
ಫ್ರೆಂಡ್ಸ್, ನಾವಿವಾಗ ಕೊಪ್ಪಳದಲ್ಲಿದ್ದೀವಿ. ಕೊಪ್ಪಳದಲ್ಲಿ ಬಂದ್ಬಿಟ್ಟು ಅಯೋಧ್ಯ ಅಂತ ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೋಟೆಲ್ ಇತ್ತು, ಅಲ್ಲಿ ದೋಸೆನ ತಿಂದ್ಬಿಟ್ಟು ಬಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ಇವಾಗ ನಾವು ಹುಬ್ಳಿಗೆ ಹೊರಟ್ವಿ ಫ್ರೆಂಡ್ಸ್. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನಾವಿವಾಗ ಹುಬ್ಳಿ ರೀಚ್ ಆದ್ವಿ. ನಾನಂತೂ ಅಲ್ಲಿ ಮಲ್ಕೊಂಡವಳು ಇಲ್ಲೇ ಎದ್ದಿದ್ದೀನಿ, ಅಷ್ಟು ಸುಸ್ತಾಗ್ತಿದೆ. ಕಾಲಂತೂ ತುಂಬ ನೋವಾಗ್ತಿದ್ದಾವೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ ಎಲ್ಲರೂ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.